ಪ್ರಸಾದ ತಗೊಂಡು ಹೋಗ್ಬೇಕು, ಯಾರು ಹಾಗೆ ಹೋಗ್ಬೇಡಿ, ಎಲ್ಲಾರು ಪ್ರಸಾದ ತಗೊಂಡು ಹೋಗ್ಬೇಕು. ಭಕ್ತಾದಿಗಳಲ್ಲಿ ವಿನಂತಿ, ಭಜನೆ ಇದೆ ಹಾಗೂ ಪ್ರಸಾದ ವಿತರಣೆ ಇದೆ. ಎಲ್ಲರೂ ನಿಧಾನವಾಗಿ ಭಜನೆ ನೋಡಿಕೊಂಡು ಪ್ರಸಾದ ತಗೊಂಡು ಹೋಗ್ಬೇಕು. ಪುಣ್ಯಾಂಜನೇಯ ಸ್ವಾಮಿ ಏಕಶನಿ ಸಮಿತಿ ಕಿ ರಾಮಚಂದ್ರ ಪ್ರಭು ಕಿ.
ಎಷ್ಟೋ ಎಷ್ಟು ಸಾವಿರಾರು ವರ್ಷಗಳ ಆ ತಪಸ್ಸಿನ ಫಲ ಇವತ್ತು ನಮ್ಗೆ ಸಿಕ್ಕಿದೆ. ಯಾಕೆ ಅಂತಂದ್ರೆ ನಾವು ನಾವು ರಾಮನ್ ನೋಡಿರ್ಲಿಲ್ಲ, ರಾಮನಾಗ್ಲಿ ಸೀತೆನಾಗ್ಲಿ ಆಂಜನೇಯನಾಗ್ಲಿ ನೋಡಿರ್ಲಿಲ್ಲ ನೋಡಿರ್ಲಿಲ್ಲ. ಆದ್ರೆ ಇವತ್ತು ನಾವು ಪ್ರತಿಯೊಬ್ಬನ ಪ್ರತಿಯೊಬ್ಬ ಹಿಂದೂವಿನ ಮನದಲ್ಲೂ ಕೂಡ, ಪ್ರತಿಯೊಬ್ಬ ಹಿಂದೂವಿನ ಕಣ್ಣಲ್ಲೂ ಕೂಡ ಇವತ್ತು ರಾಮ ಕಾಣಿಸ್ತಾ ಇದ್ದಾನೆ ಅಂದ್ರೆ ನಿಜ ನಾವು ತುಂಬಾ ಹೆಮ್ಮೆ ಪಡಬೇಕಾದಂತಹ ವಿಷಯ. ಮತ್ತೆ ನಾವು ಶ್ರೀರಾಮಚಂದ್ರನನ್ನ ನಾವು ಬೇಕಾದಷ್ಟು ವಿಷಯದಲ್ಲಿ ನಾವು ಮಾದರಿಯನ್ನಾಗಿ ಹೇಳ್ತಾ ಹೋಗ್ತೇವೆ. ಮತ್ತೆ ರಾಮನಿಗೆ ಹೋಲಿಕೆ ಮಾಡುವ ಹೋಲಿಕೆ ಮಾಡುವುದಕ್ಕೆ ಮತ್ತೊಬ್ಬ ಶ್ರೀರಾಮ ಇಲ್ಲ, ಅದು ನಮ್ಗೆ ತುಂಬಾ ಹೆಮ್ಮೆ ವಿಚಾರ. ಆಗ ಆದ್ರಿಂದ ಇವತ್ತು ತುಂಬಾ ವಿಶೇಷ ಅಂದ್ರೆ ತುಂಬಾ ವಿಶೇಷ. ಇವತ್ತು ನಾವು ಆ ಅವರು ಇವರು ಅಂತ ಅಲ್ಲ, ಪ್ರತಿಯೊಬ್ಬರು ಈ ನಾಡಿನಲ್ಲಿ ವಾಸ ಮಾಡ್ತಾ ಇರುವಂತಹ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಇವತ್ತು ರಾಮ ಪ್ರತಿಷ್ಠಾಪನೆ ಅಂದ್ರೆ ನಮ್ಮ ಮನೆಗೆ, ನಮ್ಮ ಮನಸ್ಸಿಗೆ, ನಮ್ಮ ಎಲ್ಲರಿಗೂ ಹಬ್ಬ ಅಂತ ಹೇಳಕ್ಕೆ ನಾನು ತುಂಬಾ ಇಷ್ಟಪಡ್ತೇನೆ.
ನೀವು ಯಾವ ತರ ಸಡಗರ ಸಂಭ್ರಮದಿಂದ ಹೇಗ್ ತಯಾರಾದ್ರಿ ಈ ಒಂದು ದಿನಕ್ಕೋಸ್ಕರ ಅನ್ನೋದು? ನಾವು
ನಾವು ಇವತ್ತು ನಾವು ಇಲ್ಲಿ ರಾಮನ ಹಾಡುಗಳನ್ನ ಹೇಳೋದಕ್ಕೆ ನಾವು ಒಂದು ಸುಮಾರು ಒಂದು ಇಪ್ಪತ್ತು ದಿವಸದಿಂದ ನಾವು ತರಬೇತಿ ತಗೊಂಡು ನಾವೇ ಪ್ರಾಕ್ಟೀಸ್ ಮಾಡ್ಕೊಂಡು ಬಂದಿದ್ದೀವಿ.
ಸರ್ವವಾಸೆ ಚಾಂದ್ರಮಾನೇನ ಸೌರಮಾನೇನ ಷಷ್ಠಿ ಸಂವತ್ಸರಾನುಮಂತೆ ಶ್ರೀಮದ್ ಶ್ರೀ ಮಂಗಲಕೃತ ಶೋಭಕೃತನಾಮ ಸಂವತ್ಸರೆ ದಕ್ಷಿಣಾಯನೆ
ಅದು ಒಂದು ಹೆಮ್ಮೆ ವಿಚಾರ. ಮತ್ತೆ ನಾವು ಎಲ್ಲೆಲ್ಲಿ ಯಾವ ಯಾವ ಸಂಧಿಯಲ್ಲಿ ರಾಮನ ಹಾಡುಗಳಿದೆ, ಯಾವ ಯಾವ ಪದದಲ್ಲಿ ರಾಮ ಇದ್ದಾನೆ, ಯಾವ ಯಾವ ಅಕ್ಷರದಲ್ಲಿ ರಾಮ ಇದ್ದಾನೆ, ಎಲ್ಲವನ್ನು ಕೂಡ ನಾನು ನಾವೆಲ್ಲನೂ ಪ್ರಾಕ್ಟೀಸ್ ಮಾಡ್ಕೊಂಡ್ ಬಂದಿದ್ದೀವಿ.
ಹೇಮಂತೋತು ಪುಷ್ಯಮಾಸೆ ಶುಕ್ಲಪಕ್ಷೆ ಶುಭದಿತೋ ವಾಸರಃ ವಾಸರಸ್ತು ಸೌಮ್ಯವಾಸಯುಕ್ತಾಯ ದ್ವಾದಶ್ಯಾಯ ದ್ವೇಷಿಸಾನಕ್ಷತ್ರಯುಕ್ತಾಯ ಶುಭನಕ್ಷತ್ರ ಶುಭಯೋಗ ಶುಭಕರಣ ಏವಂ ಗಣ ವಿಶೇಷೇಣ ವಿಶಿಷ್ಟಾಯ ಅಸ್ಯಾಂ ಶುಭತಿಥೌ ಶ್ರೀ ಭಗವತಾಗ್ನೇಯ ಭಗವತ್ತೈಕರೂಪಂ ಆಸ್ತಿಕ ಮಹಾಜನಾನಾಂ ವಿಷ್ಣುಗೋತ್ರೋದ್ಭವಸ್ಯ ಸರ್ವೇ ಜನಾಂ ಕ್ಷೇಮಸ್ಥೈರ್ಯ ವಿಜಯ ವೀರ್ಯ ಅಭಯ ಆರೋಗ್ಯ ಐಶ್ವರ್ಯಾಭಿವೃದ್ಧರ್ಥಂ ಶ್ರೀ ಗುಂಡಾಂಜನೇಯ ಸ್ವಾಮಿ ಸನ್ನಿಧೌ ಶ್ರೀ ಕೋದಂಡರಾಮಸ್ವಾಮಿ ದೇವತಾಭ್ಯೋ ನಮಃ.
ಹಂಗಾಗಿ ನಮ್ಗೆ ಇವತ್ತು ತುಂಬಾ ಹೆಮ್ಮೆ ಅನಿಸ್ತಾ ಇದೆ. ಮತ್ತೆ ನಾವು ಮನೆಯಲ್ಲೂ ಕೂಡ ವಾರ ಮಾಡ್ಕೊಂಡು ಹಬ್ಬ ಮಾಡ್ಕೊಂಡು ಇವತ್ತು ಏನೋ ನಮ್ಮ ಮನೆಯಲ್ಲಿ ಇದ್ದಿದ್ದು ಒಂದು ಸಿಹಿಯನ್ನ ಮಾಡ್ಕೊಂಡು ಮತ್ತೆ ಸಂಜೆ ಒಂದು ದೀಪ ಹಚ್ಚುವ ಒಂದು ಕಾರ್ಯಕ್ರಮವನ್ನು ಕೂಡ ನಾವು ನಾವೆಲ್ಲ ಹಮ್ಮಿಕೊಂಡಿದೀವಿ. ಎಲ್ಲ ಹಿಂದೂಗಳು ಸಂತೋಷವಾಗಿ ಸೆಲೆಬ್ರೇಟ್ ಮಾಡ್ಬೇಕು ಅಂತ ನಾನು ನಿಜ ನಾನು ಎಲ್ಲರಿಗೂ ಹಿಂದೂಗಳಿಗೂ ಹೇಳಕ್ಕೂ ಇಷ್ಟಪಡ್ತೀನಿ. ಈ ನಾಡಿನಲ್ಲಿ ಹುಟ್ಟಿರುವಂತಹ ಪ್ರತಿಯೊಬ್ಬರು ಕೂಡ ರಾಮನಾಮ ಜಪ ಆಗ್ಬೇಕು, ರಾಮನಾಮನ ಒಂದು ಸ್ಮರಣೆ ಆಗ್ಬೇಕು, ರಾಮನ ಒಂದು ಮಾದರಿ ಆಗ್ಬೇಕು. ನಮ್ಗೆ ನಮ್ಮೆಲ್ಲರಿಗೂ ಕೂಡ ರಾಮ ಒಬ್ಬ ಮಾದರಿ ಅಂತ ಹೇಳ ಹೇಳೋದಕ್ಕೆ ನನಗೆ ತುಂಬಾ ಹೆಮ್ಮೆ ಅನ್ಸುತ್ತೆ. ನಿಜವಾಗಿ ನಾವು ಹಿಂದೂಗಳಾಗಿ ಹುಟ್ಟಿ ಮತ್ತೆ ಈ ರಾಮ ಕ್ಷೇತ್ರದಲ್ಲಿ ನಾವು ಹುಟ್ಟಿರುವಂತದ್ದೇ ಒಂದು ಪುಣ್ಯ.
ಆವಾಹನಾದಿ ಷೋಡಶೋಪಚಾರ ಪೂಜಾಂಚ ಕರಿಷ್ಯೆ. ಓಂ ಧ್ರುವಂ ಧೈರ್ಯಾವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ ಧ್ರುವಂ.
ನಮ್ಮ ನಾಮ ಸಾರ್ಥಕ ಆಗ್ಬೇಕು ಅಂದ್ರೆ ನಾವು ರಾಮನನ್ನ ಜಪಿಸ್ಬೇಕು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.